ಪದ್ಯವನ್ನು ಓದ್ತಾ ಇದ್ದೇನೆ. B+. ತರುವ ತನ್ನಯ ಕರವು ಮುದ್ದಿಸಿ ಹರುಷದಿಂದ ನೆರೆಯ ವರದ ನಾಯಿದೆ ಮುದ್ದು ಮಕ್ಕಳ ನೆರೆದು ನಾರಿಯರ ನಿರದ ಮೈ ನಡವುತ್ತ ಪ್ರೇಮದಿ ಎರಗಿ ಬೇಡುವ ಭಕ್ತ ಜನರು ವರದಯಾನಿಧಿ ದಾನಮ್ಮ ತಾಯಿಗೆ ನಮಿಸಿ ಕುಳಿತಿಯರು, ನಮಿಸಿ ಕುಳಿತಿಯರು, ನಮಿಸಿ ಕುಳಿತಿಯರು. ಯಾವ ರೀತಿ ಮನಗೂಳಿ ಗ್ರಾಮದಲ್ಲಿ ಅನೇಕ ದಿನಗಳಲ್ಲಿ ವಾಸ ಮಾಡಿದಲ್ಲ ತಾಯಿ, ಹೆಣ್ಣು ಮಕ್ಕಳ ತವರು ಮನೆಗೆ ಹೋಗು, ಗಂಡನ ಮನೆಗೆ ಹೋಗುವಾಗ ಯಾವ ರೀತಿ ಅಳ್ತಾರ, ಮನಗೂಳಿ ಗ್ರಾಮದವರು ಎಲ್ಲ ಗುರು ಹಿರಿಯರು, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಕಣ್ಣೀರ ಧಾರೆಯನ್ನು ಸುರ್ಸಾಕತ್ತಿದ್ರು. ನೋಡಪ್ಪ, ನಾನು ಬಂದಿದ್ದು ಜಗತ್ ಕಲ್ಯಾಣಕ್ಕಾಗಿ, ದೇಶದ ಜನತೆ ಉದ್ಧಾರಕ್ಕಾಗಿ ತಿಳ್ಕೊಂಡು ಬಿಜಾಪುರವನ್ನು ಸೇರ್ತಾರೆ. ಬಿಜಾಪುರದಲ್ಲಿ ನೋಡಿ 8 ಅಗಸಿ ತಾಯಂದ್ರೆ, 8 ಅಗಸಿಗೆ ದಿನಕ್ಕೊಂದೊಂದು ಹೆಣ ಬಿಡುತ್ತಿದ್ವು ಅಂತ. ವಾರಕ್ಕೊಬ್ಬನ ಕಡ್ದ ಕಡ್ದ ಒಗಿತಿದ್ರಂತೆ. ಅಷ್ಟೊಂದು ಆಗಿನ ಕಾಲಕ್ಕೆ ಏನಿತ್ತಂದ್ರೆ ಅಲ್ಲಿ ಅನ್ಯಾಯ, ಅತ್ಯಾಚಾರ, ಅಧರ್ಮ ಬಿಜಾಪುರದಲ್ಲಿ ನಡೀತಿತ್ತು. ಆಗಿನ ಕಾಲಕ್ಕೆ ಬಿಜಾಪುರನ ಆಳುವಂತ ಮಹಾರಾಜ ಯಾರಂದ್ರೆ ಸಾಯಿನಾಥ ಮಾಂಡ್ಲಿಕ್ ಮಹಾರಾಜ ಅಂತ ಒಬ್ಬ. ಆ ಮಹಾರಾಜ ಈ ತಾಯಿ ಬಂದದ್ದು ಅಲ್ಲಿ ಗೊತ್ತಾಗ್ತದ ನೋಡಿ. ಎಷ್ಟೋ ಮಂದಿ ಬಂದೂಕು ಹಿಡ್ಕೊಂತಾರೆ, ಶಸ್ತ್ರ ಹಿಡ್ಕೊಂತಾರೆ, ಅಸ್ತ್ರ ಹಿಡ್ಕೊಂತಾರೆ, ಚಾಕು ಹಿಡ್ಕೊಂಡು ಅಡ್ಡಾಡ್ತಿದ್ರಂತ. ದಾನಂ ತಾಯಿ ಸಾಯಿನಾಥ ಅಲ್ಲಿ ಮಹಾರಾಜನಿಗೆ ಕೇಳಿಲ್ಲ, ಇವ್ರ ಕೈಯಾಗ ಯಾವತ್ತು ಆಯುಧಗಳು ಇರ್ತಾವಲ್ರಿ, ಯಾಕೆ ಹಿಂಗ್ಯಾಕ ಇಲ್ಲವ ಇದು ಬಿಜಾಪುರ ಬಹಳ ಕೊಲೆಗಡಕ್ಕಾಗ್ಯದ, ಜನ ಇಲ್ಲಿ ಅನ್ಯಾಯ ಅತ್ಯಾಚಾರ ಅಧರ್ಮ, ಇಲ್ಲಿ ಮಹಾತ್ಮರದು ಏನೂ ನಡೆಯಂಗಿಲ್ಲವ, ಮಹಾತ್ಮರದು ಏನೂ ನಡೆಯಂಗಿಲ್ಲವ, ಬಹಳ ಪರಿಸ್ಥಿತಿ ಗಂಭೀರ ಐತಂದಾಗ ಬಂದೂಕ್ ಹಿಡ್ಕೊಂಡು ಅಡ್ಡಾಡೋರಿಗೆ ಕರಿತಿದ್ಲದ ದಾನ. ಶಸ್ತ್ರ ಹಿಡ್ಕೊಂಡು ಅಡ್ಡಾಡೋರಿಗೆ ಅಲ್ಲಿ ಹೇಳ್ತಾ ಇದ್ದ, ತಪ್ಪ ಶಸ್ತ್ರ ಬಿಡ್ರಪ್ಪ, ನಮ್ಮ ಶಾಸ್ತ್ರಕ್ಕೆ ಬರ್ರಿ ಅಂತಿದ್ದ. ಶಸ್ತ್ರ ಕೈಯಾಗ ಬಿಡ್ರಿ, ಎಷ್ಟೊಂದು ಹಿಡಿದು ಹಿಡ್ಕೊಂಡು ಕೊಂಡಿರ್ತೀರಿ, ಅವು ಒಂದು ದಿವಸ ನಾಶ ಆಗಿ ಹೋಗುವ. ಮನೆ ಮನೆ ಆಗ್ಲಿಲ್ಲ ನೋಡ್ಲಿಲ್ಲ, ಬರೇ ಅದನ್ನ ಹಿಡ್ಕೊಂಡು ಅಡ್ಡಾಡಿದಕ್ಕ ಎಷ್ಟೊಂದು ಪಶ್ಚಾತ್ತಾಪ, ಬರೇ ಒಂದು ವಸ್ತುವಿಗಾಗಿ ಬಡದಾಟ ಆಗೋದು. ಅಕ್ಕ ತಂಗಿನ ಅಣ್ಣ ತಮ್ಮಿಗೆ ಕೊಟ್ಟಿತ್ತು, ಮನಸ್ಸು ಬ್ಯಾರೆ ಆಗಬಾರ್ದು, ಮನಿ ಒಡಿಬಾರ್ದು ಅಂತ ತಿಳ್ಕೊಂಡು. ಆದ್ರೆ ಮುಂದೆ ಬಿಡ್ತದ್ರೆ 1000 ವರ್ಷ ಇದ್ರೆ ಸಾವು ತಪ್ಪಂಗಿಲ್ಲ, 100 ವರ್ಷ ಇದ್ರೆ ಬ್ಯಾರೆ ಆಗೋದು ತಪ್ಪಂಗಿಲ್ಲ. ನೋಡಿ, ಅವ್ರಿಗೊಂದು ಟ್ರಕ್ಕ, ಇವ್ರಿಗೊಂದು ಟ್ರಕ್ಕ, ಅವ್ರಿಗೊಂದು ಜೀಪ, ಇವ್ರಿಗೊಂದು ಜೀಪ, ಅವ್ರಿಗೊಂದು ಕಾರ್ ಗಾಡಿ, ಇವ್ರಿಗೊಂದು ಕಾರ್ ಗಾಡಿ, ಅವ್ರಿಗೊಂದು 10 ಎಕರೆ, ಇವ್ರಿಗೊಂದು 10 ಎಕರೆ. ಈಗೊಂದು ಏನು ಬತ್ರಿ, ಒಣಗಿ ಮಾತ್ರ ಒಂದೇ ಇರ್ತದೆ ಮನ್ಯಾಗ. ಮಿಕ್ಸರ್ ಹೊಸದಾಗಿ ಬಂದಿತ್ತು. ತಂಗಿ ಏನಂದಳಿ, ಅಕ್ಕ ಯಾಕ ನನಗೆ ಮಿಕ್ಸರ್ ಇರ್ಲಿ, ನಿನಗ ಒಣಕೆ ತಗೋ ಅಂದ ಕೂಡಲೇ ಆಯ್ತು ತಂಗಿ ಅಂತ ತಿಳ್ಕೊಂಡು ಅಕ್ಕ ಒಣಕೆ ತಗೊಂಡ್ಲಿ, ಈಕೆ ತಂಗಿ ಮಿಕ್ಸರ್ ತಗೊಂಡ್ಲು. ಮುಂದೆ ನೋಡಿ ಚಂದ ಸಂಸಾರ ನಡೆದ್ರ ಹುಳಿ ಹಿಂಡವ್ರು ಅಂತಿರ್ತಾರಲ್ಲ, ಹುಳಿ ಹಿಂಡವ್ರು. ಇವ್ರು ಊರಾಣವ್ರು, ಇವ್ರಿಬ್ರು ಅಣ್ಣ ತಮ್ಮ ಊರಾಣ ಹಿರಿಯರನ್ನ ಬಿಟ್ಟು ಬ್ಯಾರೆ ಆಗ್ಯಾರ ಅಂದ್ರ ಇವ್ರ ಮನಿ ಮುರಿಬೇಕಂದ್ರ ನೋಡ್ರಿ. ಅವಾಗ ಒಂದು ಮುದುಕಿ ಇತ್ತು, ಅದು ಕಿಡಿಗೇಡಿ ಮುದುಕಿ, ಅದು ಏನಂದ್ರೆ ಕಟ್ಟಿ ಕಂಪನಿ ಮುದುಕಿ. ಏ ಆ ಮನೆತನದವ್ರು ನಮ್ಮನ್ನ ಬಿಟ್ಟು ಬ್ಯಾರೆ ಆಗ್ಯಾರ ಅಂದ್ರ ಅವ್ರ ಮನಿ ಮುರಿಬೇಕು ನೋಡು ಅಂದ್ರ ಒಂದ್ ತೊಲಿ ಬಂಗಾರ ಕೊಡ್ಬೇಕಂದಾಕಿ. ನೋಡ, ತೊಲಿ ಬಂಗಾರ ಆಗಿನ ಕಾಲಕ್ಕೆ ಸಸ್ತಾ ಇತ್ತಲ್ರಿ. ಅವಾಗ ಆಯ್ತ ತಿಳ್ಕೊಂಡ ಅಕ್ಕ ಗಾಯತ್ರಿ, ತಂಗಿ ಸಾವಿತ್ರಿ. ತಂಗಿ ಸಾವಿತ್ರಿ ಸಂತಿಗೆ ಬಂದಳ ಕಾಯಿಪಲ್ಯ ಮಾಡಾಕ. ಅಕ್ಕ ಗಾಯತ್ರಿ ನೀರು ಪೂಜಾಕ ಬಾವಿಗೆ ನೀರು ತರಕ್ ಹೋಗ್ಯಾಳ. ತಂಗಿ ಹತ್ರ ಬಂದ ಈಕಿ ಏನು ಮುದುಕಿ, ಏನು ತಂಗಿ ಬ್ಯಾರೆ ಆದ್ರತ್ತಲ್ಲ, ಬ್ಯಾರೆ ಅದು ಅವ್ನು ಏನೇನು ಬತ್ತು, ಅವ್ರಿಗೊಂದು ಹೊಲ ನಮಗೊಂದು ಹೊಲ, ಅವ್ರಿಗೊಂದು ಗಾಡಿ ನಮಗೊಂದು ಗಾಡಿ, ಹಿಂಗೆಲ್ಲ ಸರಿಯಾಗಿ ಬತ್ತು. ಈ ಮುದುಕಿ ಹತ್ರ ನೋಡ್ರಿ, ಹೌದು ಮನ್ಯಾಗ ಒಣಕಿ ಇತ್ತಲ್ಲ, ಒಣಕಿ ಯಾರ ಪಾಲಿಗೆ ಬಂದೈತಿ? ಅದು ನಮ್ಮ ಅಕ್ಕನ ಪಾಲಿಗೆ ಹೋಗಿತ್ತಾಯಿ, ನನಗೆ ಮಿಕ್ಸರ್. ಏ ನೀನು ಒಣಕಿ ಅಂದ್ರೆ ಲಕ್ಷ್ಮಿ, ನೀ ಬಿಡಬಾರ್ದಾಗಿತ್ತು ಅಂದ್ಬಿಟ್ಲು ನೋಡಿ. ಇದು ತಂಗಿ ತಲೆಯಾಗ ಹಾಕೊಂಡ್ಬಿಡ್ತ್ರಪ್ಪ, ಇದು ತಿಪ್ಪಿಯಾಗಿ ಹೋತ್ ಬಿಡ್ತೇರಿ. ಮುಂದೆ ಇಲ್ಲಿ ಈಕಿಗೆ ಹೇಳಿ ಸಂತಿ ಮಾಡ್ಕೊಂಡು ಈಕಿ ಮನೆಗೆ ಹೋದ್ರ ನೀರಿಗೆ ಹೋಗಿದ್ಲಲ್ರಿ ಅಕ್ಕ, ಆ ಗಾಯತ್ರಿ ಹತ್ರ ಹೋದ್ ಆಕಿನೂ ಕೊಡ ತಗೊಂಡು ಮುದುಕಿ, ಏನ ಗಾಯತ್ರಿ ಗಾಯತ್ರಿ ಬ್ಯಾರೆ ಯಾರಂತ ಬಾಯಿ ಬ್ಯಾರೆ ಅದೇವ, ಏನೇನು ಗೊತ್ತು, ಆಕಿಗೊಂದು ಹೊಲ ನಮಗೊಂದು ಹೊಲ, ಆಕಿಗೊಂದು ಗಾಡಿ ನಮಗೊಂದು ಗಾಡಿ, ಆಕಿ ಎರಡು ಎತ್ತ ನಮಗೆ ಎರಡು ಎತ್ತ, ಹಿಂಗ ಬಂದು ಆ ಮನ್ಯಾಗ ಒಣಕಿತ್ತಲ್ಲ ಯಾರ ಪಾಲಿಗೆ ಬಂತು? ಅದು ನನ್ನ ಪಾಲಿಗೆ ಬಂತು. ಹಾ, ನಿಮ್ಮ ತಂಗಿ ಕೇಳಿದ್ರೆ ಕೊಟ್ಟು ಗಿಟ್ಟಿ ಅಂತ ಆಕಿ ವಿಷ ಬಿತ್ತಿ ಬಿಟ್ಲು. ನೀರು ತುಂಬ ಕೊಡ, ನೀರಲ್ಲಿ ವಿಷ ತುಂಬಾ ಕತ್ತಿಲ್ಲು, ತಲೆಯಾಗ ಹಾಕೊಂಡು ರೀ ಅಕ್ಕ ತಂಗಿ ಹೋಗಿ ಜಗಳ ಚಾಲು. ಅಕ್ಕ ಒಣಕಿ ಕೊಡತ್ತ ತಂಗಿ, ನನ್ನ ಪಾಲಿಗೆ ಬಂದತ್ತ ಈಕಿ. ಇಬ್ರು ಆಕಿ ಕೂದಲು ಈಕಿನ ಕೈಯಾಗ, ಈಕಿ ಕೂದಲು ಆಕಿನ ಕೈಯಾಗ, ಆಕಿನ ಗಂಡ ಹೊಡಿದು ಈಕಿನ ಗಂಡ ಹೊಡಿದು. ಅಷ್ಟೊತ್ತಿಗೆ ಪೊಲೀಸರು ಬಂದ್ರು, ಗಾಡಿ ಬತ್ತು ವಾವ್ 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 ಅಂತ. ಇದು ಎದ್ರ ಸಂಬಂಧ ರೀ ಜಗಳ ಅಂದ. ಇಲ್ಲಿ ಐತ್ ನೋಡಪ್ಪ 2.5 ಫೂಟ್ ಒಣಕಿ ಸಂಬಂಧ ಅಂದ. ಅವ್ರು ಹೇರ್ಕೊಂಡು ಕೋರ್ಟಿಗೆ ಹೋದ್ಬಿಟ್ರ. ಕೋರ್ಟಿಗೆ ಹೋದ್ರಿ ನೋಡ್ರಿ, ತಾಲೂಕಿನ್ಯಾಗ ಮುಗಿಲಿಲ್ಲ, ಜಿಲ್ಲಾದಾಗ ಮುಗಿಲಿಲ್ಲ, ಬೆಂಗಳೂರಿಗೆ ಹೋಯ್ತ್ರದು. ಏನ್ರಿ 2.5 ಫೂಟಿನ ಒಣಕಿ ಹೋಗಿ ಜಡ್ಜನ ಮುಂದಿಟ್ರಿ. ಅವ ಜಡ್ಜ್ ಅಂದ, ಇದನ್ಯಾಕ ಕಟ್ಟಿಗೆ ತಂದಾರ ಅಂದವ. ಅವ ಏನ್ ಗೊತ್ತ ಒಣಕೆ ಅನ್ನೋದು ದೇವರು. ಇದನ್ಯಾಕ ತಂದ್ರ ಯಪ್ಪ, ಇದ್ರ ಸಂಬಂಧ ಎಲ್ಲಾ ಗಾಡಿ ಹೊಲ ಮನೆ ಎಲ್ಲ ಹಾಳು ಮಾಡ್ಕೊಂಡಾರ. ಇದ್ರ ಸಂಬಂಧ ನನಗ್ ಬೇಕತ್ತ ಅಕ್ಕತ್ತಳ, ನನಗ್ ಬೇಕತ್ತ ತಂಗಿ ಅತ್ತಳ, ಯಾರಿಗತ್ತು ಕೊಡುದು ಇರುದು ಒಂದು ಒಣಕೆ ಅನ್ನೋ. ಅದೇನ್ ದೊಡ್ಡ ನಾವು ಜಡ್ಜ್ ಬಹಳ ಶಾಣೆ ಇದ್ರು. ನಾವು ಕೊಡ್ಲಿ ತರ್ಸಿದ್ರಿ, ನಟ್ಟ ನಡಬರ್ಕ ಸೀಳಿದ, ಉದ್ದಕ ಸೀಳಿ ಆಕಿಗೊಂದು ಕೊಟ್ಟ ಈಕಿಗೊಂದು ಕೊಟ್ಟ. ಇವು ಹುಡುಗರು ಬ್ಯಾಟ್ ಆಡ್ತಾವಲ್ರಿ, ಈ ಬ್ಯಾಟ್ ಆಡುವತ್ತೆ ಊರಾಗ ಬಂದ್ರು ಇದು ಮುದುಕಿ ಅಗಸ್ಯಾಗ ಕೂತಿತ್ರಿ. ಇದು ಮುದುಕಿ ಅತ್ತ ಪಾದ ಸರಿಯಾಗಿ ಆತೇನೋ, ಪಾದ ಸರಿಯಾಗಿ ಆಯ್ತಜ್ಜಿ, ನನಗೆ ಜಡ್ ಜಡ್ ಶಾಣೆ ಆಯಿ ಅಜ್ಜಿ, ಅವಾಗ ಆಕಿಗೊಂದ್ ಅರ್ಧ ನನಗೊಂದ್ ಅರ್ಧ ಕೊಟ್ಟು ಅಂದ ಕೂಡಲೇ ಈಕೆ ಏನಂತಾಳಿ ಬರೋಬ್ಬರಿಯಾಗಿ ನಿಮಗಿಲ್ಲ, ಆ ಬಡ್ಡೆ ಗುಂಡಂದು ಕೆಬ್ಬಣದಿರ್ತೈತಲ್ಲ ಅನಸ, ಅದೇ ಯಾರ ಪಾಲಿಗೆ ಬಂದೈತಿ? ಅದು ಮತ್ತೆ ಅಕ್ಕನ ಪಾಲಿಗೆ ಬಂದಿತ್ರಿ. ಮತ್ತೆ ಹೇಳ್ತ್ರಿ, ರಾಪ್ ರೂಪ್ ರಾಪ್ ರೂಪ್ ಹೊಡೆದ ಅಗಸಾಗ ಮುದುಕಿ ಗೊಡಕಂತ ಸತ್ರು. ಮುದುಕಿ ಸತ್ತವ್ರು ಇವ್ರ ಮನೆಗೆ ಬರ್ಲಿಲ್ಲ, ಮತ್ತೆ ಹೊಳ್ಳಿ ಜೈಲಿಗೆ ಹೋದ್ರು. ಎದ್ರ ಸಂಬಂಧ? 2.5 ಕೋಟಿ ಒಣಕಿ ನೆನಪಿರ್ಲಿ ನಿಮ್ಗೆ ಜಗಳ ಮಾಡುವಾಗ. ನಿಮಗೆ ಜಗಳ ಬರ್ತದ ಮನುಷ್ಯನಿಗೆ, ಎದ್ರ ಸಂಬಂಧ, ಸೀರೆ ಸಂಬಂಧ ಬರ್ತದೆ, ಅಡಿಕೆ ಸಂಬಂಧ ಬರ್ತದೆ. ಬಂದಾಗ ಇದು ನೆನಪಾಯ್ತಂದ್ರೆ ಮನಸ್ಸು ಒಂದು ಒಣಕಿಗೆ ಎಲ್ಲ ಹಾಳು ಮಾಡ್ಕೊಂಡವ. ಹೋಲತ್ತಿಂಗ ದೊಡ್ಡ ಮನಸ್ಸು ಮಾಡಿಬಿಟ್ರೆ ದಾನಮ್ಮ ತಾಯಿ ನಿಮಗೆ ಆಶೀರ್ವಾದ ಮಾಡ್ತಾಳೆ ತಾಯಿ, ದಾನಮ್ಮ ತಾಯಿ ಆಶೀರ್ವಾದ ಮಾಡ್ತಾಳೆ. ನೋಡ್ಬೇಕಾ ಸಾಯಿನಾಥನಿಗೆ ಹೇಳ್ತಾಳ. ಆ ಎಲ್ಲ ಶಾಸ್ತ್ರಕ್ಕೆ ಬಂದ್ರು, ಶಸ್ತ್ರ ಬಿಟ್ಟರು, ದಾನಮ್ಮ ತಾಯಿಯ ಒಂದು ಉಪದೇಶಕ್ಕೆ ಬಂದರು. ಯಾಕಂದ್ರೆ ಮನುಷ್ಯನಿಗೆ ಅದು ದ್ವೇಷ ಹುಟ್ಟುತ್ತದ, ಕೈಯಾಗ ಕೊಡ್ಲಿ, ಕೈಯಾಗ ಶಸ್ತ್ರ, ಕೈಯಾಗ ಬಂದೂಕಂದ್ರೆ ಭಯ ಹುಟ್ಟುತ್ತದ ಮತ್ತು ದ್ವೇಷನ ಹುಟ್ಟುತ್ತದ. ಪುರಾಣಕ್ಕೆ ಬರುವಾಗ ನಾವು ಹೆಂಗೆ ಬರಬೇಕಂದ್ರೆ ಆನಂದವಾಗಿ ನೋಡ್ಬೇಕಲ್ಲಿರ್ತಕ್ಕಂಥ ನೀವೆಲ್ಲ ಭಕ್ತಿಯಿಂದ ವಿಭೂತಿ ಹಚ್ಕೊಂಡು ಹೌದಲ್ಲ, ಭಕ್ತಿಯಿಂದ ಹೆಂಗೆ ನೀವು ಬರ್ತೀರಿ. ಕೆಲವೊಂದ್ ಕಡೆ ಹೆಂಗ ಬರ್ತಾರೆ ನೋಡಿ, ಅವ ಒಬ್ಬ ಪುರಾಣಕ್ಕೆ ಬಂದಿದ್ದ, 2000 ರೂಪಾಯಿ ಕಾಲನ್ನ ಹಾಕೊಂಡು ಪುರಾಣಕ್ಕೆ ಬಂದಿದ್ದಿದ್ದ. ಈಗ ಇಲ್ಲಿ ಒಳಗೆ ಬಿಡಂಗಿಲ್ಲ ನೋಡಿ, ನಮ್ಮ ದ್ವಾರ ಪಾಲಕರು ಎಷ್ಟು ಶಿಸ್ತು ಸ್ವಚ್ಛ ಇಟ್ಟಾರ, ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ತಟ್ಟಬೇಕು ತಾಯಿ. ಕಾಲನ್ನ ಒಳಗೆ ಯಾರನ್ನೂ ಬಿಡಂಗಿಲ್ಲ, ಇಲ್ಲ ಅಂದ್ರೆ ಇದು ತಿಪ್ಪಾಗಿ ಹೋಗ್ತೈತಿ. ಎಲ್ಲರೂ ರಾಡಿ ಹಾಕಿ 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 ಬಹಳ ಅವರೆಲ್ಲ ಎಷ್ಟೊಂದು ಚೆನ್ನಾಗಿ ಸೇವಾ ಮಾಡ್ತಾರೆ. ನೋಡ್ಬೇಕು, ಅವ್ರು ಅಲ್ಲೇ ಬಿಟ್ಟು ಬಂದ್ರೆ ಇವ ಗಳಿಗೊಮ್ಮೆ ಎದ್ದೆದ್ದು ಹೋಗವ್ರು. ಇವ ಪುರಾಣ ಕಸ ಯಾಕೈತೆ, ಹೋಗಿ ಎದ್ದೆದ್ದು ಹೋಗ್ಬೇಡ. ಏ 2000 ರೂಪಾಯಿ ಕೊಟ್ಟು ಚಪ್ಪಲ್ ತಂದ್ರೆ ಮತ್ತೆ ಸುಮ್ ಪುರಾಣ ಹೇಳೋಣ ನಾವು. ನಾವು ಯಾಕೆ ತರ್ಬೇಕು, ಮನ್ಯಾಗ ಬಿಟ್ಟು ಬರಬೇಕಿಲ್ಲಿಂದ. ಇಲ್ರಿ, ಆಣೆದವ್ ತಗೊಂಡು ಬಂದೀನಿ. ಅವಾಗ ಏನ್ ಬೇಡ್ಕೊಂಡ್ರೆ ದಾನಮ್ಮಗ, ದಾನಮ್ಮ ತಾಯಿ, ನನ್ನ ಚಪ್ಪಲ ನಿನ್ ನೀ ಕಾದೆ ಅಂದ್ರೆ ನಿನಗೊಂದು ತೆಂಗಿನಕಾಯಿ ಓಡಿಸ್ತೀನಿ ಅಂದ. ನೋಡಿ ಏನ್ ಮಾಡ್ತಿ, 20 ರೂಪಾಯಿ ತೆಂಗಿನಕಾಯಿ ಕಾಯಿಗೆ 2000 ರೂಪಾಯಿ ಕಾಲನ ಕಾಯಿ ಆತ್ ಬಿಡು ಅಂತ ತಿಳ್ಕೊಂಡು ಮುಂದೆ ಏನಾಗಿದ್ರಿ, ಅದು ಹೋಗಿ ಬರವ ಮಾಡೋ ಮಂಗಳಾರತಿ ನಡೆದದ್ರಿ. ಮಂಗಳಾರತಿ ನೀವು ನಿಂತು ಕೇಳಕತ್ರ ಹೋಗಿ ಕಾಲ ನೋಡಿದ, ಇದ್ದು ಕಾಲನ ಮತ್ತೊಂದು ತೆಂಗಿನಕಾಯಿ ತರಬೇಕಿಲ್ರಿ. ತೆಂಗಿನಕಾಯಿ ತಗೊಂಡು ಬಂದ, ನಮ್ಮ ಬಸವಣ್ಣವ್ರ ಕೈಯಾಗ ಕೊಟ್ಟ, ಒಡೆದ. ಅವಾಗ ಅದನ್ನ ಮತ್ತು ಒಡೆದ ಹಂಚಾಕತ್ತಿದ. ನೀ ಕೆಟ್ಟ ಜಿಗುಟು ಮಾರಾಯ, ಕೊಬ್ಬರಿ ಯಾಕೆ ಹಂಚಾಕತ್ತಿ? ಇಲ್ರಿ, ನಮ್ಮ ಕಾಲನ ಕಾಯಿ ಅಂತ ಹೇಳಿದ್ದ ಕಾದಾಳ, ಅದಕ್ಕೆ ಕೊಬ್ಬರಿ ತಗೋರಿ ನಾವು. ನಾನಮ್ಮ ಕಾಲನ ಕಾಯಿ ಅಂತ ಹೇಳಿದ ಕೊಬ್ಬರಿ ತಗೊಳ್ಳೋ ಅನ್ಕೋ ಎಲ್ಲ ಲಾಸ್ಟ್ ನೋಡಿ ಹಂಚಿ ಹೋಗಿ ನೋಡ್ತಾನೆ, ಯಾರೋ ಕೊಬ್ಬರಿ ತಿನ್ನೋ ಕಂಪನಿ ಹಾಕೊಂಡು ಹೋಗ್ಬಿಟ್ರು. ಚಪ್ಪಲ್ ಇದ್ದಿದ್ದು. ಹೌದಾ? ನಾವು ಹೊರಗೆ ಕೆರವು ಬಿಟ್ಟು ಇಲ್ಲಿ ಬಂದು ನಾವು ಕೂತೇವೆ ಅಂದ್ರೆ ನಮ್ಮ ಜ್ಞಾನ ಎಲ್ಲಿ ಉಳಿತದ? ಅದಕ್ಕೆಲ್ಲವನ್ನು ಕೂಡ ಈ ಮನುಷ್ಯನಾಗಿ ಬಂದು ನಿರ್ಮಲವಾಗಿರ್ಬೇಕಂತ ತಿಳ್ಕೊಂಡು ಹೇಳಿದಾಗ ಅವಾಗ ದಾನಮ್ಮ ತಾಯಿ ಸಾಯಿನಾಥನಿಗೆ ಗಂಡು ಸಂತಾನ ಕೊಡ್ತಾಳ.
ಎಲ್ಲರನ್ನೂ ಈ ಕೊಲೆಯ ಸುಲಿಗೆ ಎಲ್ಲ ಬಿಡ್ರಪ್ಪ, ಇದು ವಿಜಯಪುರ, ಇದು ಜ್ಞಾನಿಗಳ ಬೀಡ. ಬಸವಾದಿ ಶಿವಶರಣರು 770 ಜನ ಇದ ಜಿಲ್ಲಾದಾಗ ಹುಟ್ಟ್ಯಾರ. ಬಸವಣ್ಣವ್ರು ಹುಟ್ಟ್ಯಾರ, ಹಡಪದಪ್ಪನ್ ಹುಟ್ಟ್ಯಾನ, ನೂಲಿಯ ಚಂದಯ್ಯ ಹುಟ್ಟ್ಯಾನ, ಒಬ್ರ ಇಬ್ರ ಸಾವಿರಾರು ಜನ ಇಲ್ಲಿ ಹುಟ್ಟ್ಯಾರ. ಮತ್ತೆ ಈ ಬಿಜಾಪುರ ಜಿಲ್ಲಾದ ಹೆಸರು ನೀವು ಉಳಿಸ್ಬೇಕಾಗಿತ್ತ, ನಿಮ್ ಕೊಲೆ ಸುಲಿಗೆ ಯಾರು ಉಳಿತೈತನ, ಎಲ್ಲ ಶಾಂತ ರೀತಿ ಆಗಂತ ತಿಳ್ಕೊಂಡ ಎಲ್ಲರನ್ನು ಒಂದುಗೂಡಿಸಿ ಆ ಮಹಾತಾಯಿ ಸಾಯಿನಾಥ ಮಹಾರಾಜನಿಗೆ ಗಂಡ ಸಂತಾನ ಆಗುವಂಗ ಆಶೀರ್ವಾದ ಮಾಡ್ತಾಳ. ಸಾಯಿನಾಥ ಮಹಾರಾಜ ಏನಂತಂದ್ರೆ, ನನಗೆ ಗಂಡ ಕೊಟ್ಟೆ ಅಂದ್ರೆ ನೀ ಏನು ಗುಡ್ಡಾಪುರದಲ್ಲಿ ನೆಲೆಸ್ತೀನಿ ಅಂತೀಯಲ್ಲವ, ನಾನು ಶಕ್ಯಾನುಸಾರವಾಗಿ ನಿನ್ನ ಗುಡಿ ಕಟ್ಟಿಸ್ತೀನಿ ಅಂತ ಭಾಷೆ ಕೊಟ್ಟು ಬಿಡ್ತಾನ ಆ ಪುಣ್ಯಾತ್ಮ. ಆ ಮಹಾತಾಯಿ ಎಲ್ಲವನ್ನ ಸಂಚಾರ ಮಾಡಿ ನಾಳೆ ದಿವಸ ಗುಡ್ಡಾಪುರಕ್ಕೆ ಬರ್ತಾಳ. ಆ ಗುಡ್ಡಾಪುರದಲ್ಲಿ ಏನ್ ನಡೀತು ಅಂತಕ್ಕಂಥ ವಿಷಯವನ್ನು ನಾಳೆ ನೋಡೋಣ. ನಿಮಗೆ ಪುಣ್ಯ ಹತ್ಲೇವ, ಇವತ್ತು ಯಾರು ಎದ್ದು ಹೋಗಿಲ್ಲ ದಾಸೋಹಕ್ಕೆ. ಜೋರಾಗಿ ನಾವು ಮೂರು ಮಂದಿ ಚಪ್ಪಾಳೆ ತಟ್ಟಬೇಕು ನೀವೆಲ್ಲ. ನೋಡ್ರಿ, ಇವತ್ತಿನ ದಿವಸ ನಮಗೆ ಪ್ರಸಾದ ಮಾಡಿಸತಕ್ಕಂಥ ಜಯಾನಂದ ಪೂಜಾರಿ ಬಸವಣ್ಣವರಾಗಿ ಕೂತಾರಲ್ಲಿ, ಅವರು ಕೂಡ ಕರ್ಕೊಂಡೋಗಿ ನಮ್ಮ ಪಟ್ಟದೇವರು ನಮ್ಮನ್ನ ಕರ್ಕೊಂಡೋಗಿ ಪಾದ ಪೂಜೆ ಮಾಡಿ ಪ್ರಸಾದ ಮಾಡಿಸಿ ಕೈ ತುಂಬ ಕಾಣಿಕೆ ಕೊಟ್ಟರು. ಅವ್ರಿಗೆ ಒಂದು ಜೋರಾಗಿ ಚಪ್ಪಾಳೆ ತಟ್ಟಿ. ಮಧ್ಯಾಹ್ನ ಸಮಯದಲ್ಲಿ ಅಪ್ಪ ಸಾಬ್ ಚಂದ್ರಕಾಂತ್ ನಾಗಮೋತಿ ಅವರು ಕೂಡ ನಮ್ಮನ್ನ ಮಧ್ಯಾಹ್ನದಲ್ಲಿ ಕರ್ಕೊಂಡೋಗಿ ಪಾದ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡಿಸಿದ್ರು. ಅವ್ರಿಗೂ ಒಂದು ಕೂಡ ಚಪ್ಪಾಳೆ ತಟ್ಟಬೇಕು ನೀವೆಲ್ಲ. ಅವರೆಲ್ಲರಿಗೆ ಹಾಲು ಹೈನಾಗಿ ಬೆಳ್ಳಿ ಬಂಗಾರಾಗಿ ತೂಗು ತೊಟ್ಟಿಲಾಗಿ ಮಕ್ಕಳ ಫಲವಾಗಿ ಸಕಲ ಸಂಪತ್ತ ದಾನೇಶ್ವರ ಕೊಳ್ಳಂತ ಹಾರೈಸುತ್ತಾ, ನಮ್ಮ ಬಸವಣ್ಣವ್ರ ಬಗ್ಗೆ ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆ ರೀ. ಎಷ್ಟು ಶಾಂತ ಮೂರ್ತಿ ನೋಡ್ರಿ. ಒಟ್ಟ ಅವರಲ್ಲಿ ಸಿಟ್ಟಿಲ್ಲ, ಸೆಡವಿಲ್ಲ. ಮತ್ತು ಹೆಂಗ ನಮ್ಮ ಕಡೆ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಹೆಂಗ ರೈಟ್ ಟೈಮ್ ಬಂದು ಪೂಜೆ ಮಾಡ್ತಾರಂದ್ರೆ ಆ ದಾನಮ್ಮ ತಾಯಿ ಆಶೀರ್ವಾದ ಅವರಿಗೆ ಆಗೈತೆ ತಾಯಿ ಅಂದ್ರೆ. ಯಾಕಂದ್ರೆ ಒಂದು ಕೆಲವು ಕಡೆ ಬಸವಣ್ಣ ಕುಂಡಿಸಿರ್ತಾರೆ, ಒಂದು 5-10 ನಿಮಿಷ ಕುಂತಂಗ್ ಮಾಡಿ ಒಂದಿಟ್ಟು ಹೆಂಡತಿಗೆ ಭೇಟಿಯಾಗಿ ಮುಟ್ತೀನಿ ಬರ್ತೀಯ ನೀ ಪುರಾಣ ಹೇಳ್ತಿರ್ತಾರೆ, ಆ ಕಡೆ ಹೋಗ್ತಿರ್ತಾರೆ. ಇವ್ರು ಗೊತ್ತವ್ರಲ್ಲ, ಒಟ್ಟ ಎದ್ದೇ ಇಲ್ಲ. ನಾವು ನೀವು ಹೇಳ್ತೇವೆ ಹೊರತಾಗಿ ಅವ್ರು ಎದ್ದಿಲ್ಲ. ಅವರಿಗೆ ಆಯುಷ್ಯ ಆರೋಗ್ಯ ಆ ಭಗವಂತ ಕೊಳ್ಳಂತ ಹಾರೈಸುತ್ತಾ ಈಗ ನಮ್ಮ ಸಮಿತಿಯವರು ನಿಮ್ಮ ಹತ್ರ ಬರ್ತಾರೆ. ಬಂದ ಮೇಲೆ ಮಹಾಮಂಗಲ ಮಾಡೋಣ. ಜಯ ಮಂಗಲಂ, ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ.